ಭೂಮಿ ನಡುಕ್ತು, ಭಯಾನಕ ವೇಗದಲ್ಲಿ ಗಾಳಿ ಬೀಸ್ತು, ಸೂರ್ಯ ಮುಸುಕಾಗಿ ಹೋದ, ಬೆಳಕೆ ಇಲ್ದಂಗಾಯ್ತು. ಭಸ್ಮದಂಥ ಧೂಳು ಹರಡಿ ಇಡೀ ಸೇನೆ ಚೆಲ್ಲಾಪಿಲ್ಲಿ ಆಯಿತು. ಎಲ್ರೂ ಮೂರ್ಛೆ ಬಿದ್ರು. ಆದರೆ ರಾಜ, ರಾಜನ ಮಕ್ಕಳು, ಅವನ ಜೊತೆಗಿದ್ದ ಋಷಿಮುನಿಗಳು ಮಾತ್ರ ಎಚ್ಚರವಾಗಿದ್ರು. ಅವರೆಲ್ಲರ ಕಣ್ಣಿಗೆ ಒಂದು ವಿಲಕ್ಷಣ ಮಹದಾಕೃತಿ ಕಾಣಿಸ್ತು. ಅದು ಯಾರು ಗೊತ್ತಾ? ಭಾರ್ಗವಂ ಜಾಮದಗ್ನಂತಂ ರಾಜರಾಜ ವಿಮರ್ದಿನಂ ಕೈಲಾಸಮಿವ ದುರ್ಧರ್ಷಂ ಕಾಲಾಗ್ನಿಮಿವ ದುಸ್ಸಹಂ. ಭೃಗು ಮಹರ್ಷಿಗಳ ಕುಲದಲ್ಲಿ ಹುಟ್ಟಿದವನು, ಜಮದಗ್ನಿ ಅನ್ನೋ ಮಹಾಮುನಿಯ ಮಗ, ಕೈಲಾಸದ ಹಾಗೆ ಕೈಗೆಟುಕದವನು, ಕಾಲಾಗ್ನಿಯಷ್ಟು ಘೋರವಾದವನು. ಸ್ಕಂದೆ ಆಜಸ್ಯ ಪರಶುಂ ಧನುರ್ವಿದ್ಯುತ್ ಗುಣೋಪಮಂ. ಹೆಗಲಲ್ಲಿ ಕೊಡಲಿ, ಕೈಯಲ್ಲಿ ಮಿಂಚಿನಂಥ ಧನಸ್ಸು. ಯಾರವನು? ಪರಶುರಾಮ. ಅವನು ನೋಡ್ತಿದ್ದಂಗೆ ಭಯ ಆಗ್ಬಿಡ್ತು ದಶರಥನ ಪಾಳೆಯಕ್ಕೆ. ಲಾಸ್ಟ್ ಟೈಮು ಕಾರ್ತವೀರ್ಯಾರ್ಜುನ ಪರಶುರಾಮನ ತಂದೆ ಜಮದಗ್ನಿನ ಕೊಂದದ್ದಕ್ಕೆ ಇಡೀ ಕ್ಷತ್ರಿಯ ಕುಲ ನಾಶ ಮಾಡಿದ್ದ. ಆವಾಗ ಹೆಂಗೋ ಅವನ ಕೋಪ ಶಮನ ಆಗಿತ್ತು. ಈಗ ಮತ್ತೆ ಬಂದಿದ್ದಾನೆ. ಅಂದರೆ ಮತ್ತೆ ಕ್ಷಾತ್ರ ಕುಲ ನಾಶ ಮಾಡೋ ಉದ್ದೇಶ ಇದೆಯಾ ಅವನಿಗೆ ಅನ್ನೋ ಭಯ ಹುಟ್ಟುಕೊಳ್ತು. ಅವನ ಭಯಾನಕ ರೂಪ ನೋಡಿದ ಋಷಿಗಳು ರಾಮ ರಾಮ ಇತಿ ವಾಚೋ ಮಧುರಂ ಅಬ್ರುವನ್, ರಾಮ ರಾಮ ಅಂತ ಮಾತಾಡ್ಸಕ್ ನೋಡ್ತಿದ್ರು. ಯಾವ ರಾಮನ್ನ? ದಶರಥ ರಾಮನ್ನಲ್ಲ, ಭಾರ್ಗವ ರಾಮನ್ನ. ರಾಮನಿಗೆ ಹೆಸರಿಟ್ಟ ಎಪಿಸೋಡಲ್ಲಿ ನಾನು ಹೇಳಿದ್ನಲ್ಲ, ಈ ಹೆಸರಿಗೆ ಒಂದು ಇತಿಹಾಸ ಇದೆ ಅಂತ. ಆ ಇತಿಹಾಸನೇ ಈ ಪರಶುರಾಮ. ಋಷಿದತ್ತಾಂ ಪೂಜಂ ಪ್ರತಿಗೃಹ್ಯ, ಋಷಿಗಳಿಂದ ಪೂಜೆ ಸ್ವೀಕರಿಸ್ದ. ಪ್ರತಾಪವನ್ ಜಾಮದಗ್ನ ರಾಮ, ಪರಾಕ್ರಮಶಾಲಿಯಾದ ಜಮದಗ್ನಿಯ ಪುತ್ರ ಪರಶುರಾಮ ದಾಶರಥಿಂ ರಾಮ ಅಭ್ಯಭಾಷತ, ದಶರಥನ ಮಗನಾದ ರಾಮನ ಮಾತಾಡಿಸ್ದ. ರಾಮ ದಶರಥೇ ರಾಮ ತೇ ವೀರ್ಯಂ ಅದ್ಭುತಂ ಶ್ರೂಯತೆ. ಕೇಳಿದಿನ್ ಕಣಯ್ಯ ನಿನ್ನ ಪರಾಕ್ರಮನ, ನಿನ್ನ ಶಿವಧನಸ್ಸನ್ನ ಮುರಿದಿದೀಯಂತಲ್ಲ, ಅದು ಅದ್ಭುತಂ ಅಚಿಂತ್ಯಂ, ಅದಕ್ಕೆ ನಾನೇನು ಮಾಡ್ತೀನಿ? ಅಪರಂ ಶುಭಂ ಧನುಗೃಹ್ಯ, ಇನ್ನೊಂದು ಅಂಥದ್ದೇ ಶುಭಕರವಾದ ಧನಸ್ಸನ್ನು ತಂದಿದ್ದೀನಿ ಅಂತಾನೆ. ಇಲ್ಲಿ ಪರಶುರಾಮ ರಾಮನ್ನ ಮೆಚ್ಕೊಳ್ತಾ ಇಲ್ಲ, ಪ್ರಶಂಸೆ ಮಾಡೋ ನೆಪದಲ್ಲಿ ಪರೀಕ್ಷೆ ಮಾಡ್ತಾ ಇದ್ದಾನೆ, ಅಪಹಾಸ್ಯ ಮಾಡ್ತಾ ಇದ್ದಾನೆ. ಅಲ್ಲದೆ ಇನ್ನೊಂದು ಬಿಲ್ಲು ತಂದಿದ್ದೀನಿ ಅಂತಿಲ್ಲ, ಶುಭಕರವಾದ ಧನಸ್ಸು ತಂದಿದ್ದೀನಿ ಅಂತಿದ್ದಾನೆ. ಅಂದರೆ ನೀನು ಹಾಳು ಮಾಡಿದ್ದು ಬರೀ ಬಿಲ್ಲಲ್ಲ, ಅದರ ಮಹತ್ವನೇ ನಿನಗೆ ಗೊತ್ತಿಲ್ಲ ಅಂತ ರೇಗಿಸ್ತಾ ಇದ್ದಾನೆ. ತತ್ ಇದಂ ಮಹತ್ ಧನುಹು, ಇದೇ ನೋಡು ಆ ಮಹಾನ್ ಬಿಲ್ಲು ಅಂತ ವಿಷ್ಣು ಧನು ತೋರಿಸ್ತಾನೆ. ಶರಣೈವ ಪೂರಯಸ್ವ, ಹೆದೆಯರ್ಸಿ ಬಾಣ ಹೂಡು, ನಿನ್ ಬಲ ತೋರಿಸಿದ್ರೆ ನಿಂಗೊಂದು ಬಹುಮಾನ ಕೊಡ್ತೀನಿ. ಅದೇನು ಅಂದರೆ ದ್ವಂದ್ವ ಯುದ್ಧಂ ಪ್ರದಾಸ್ಯಾಮಿ, ನಾನು ನಿನ್ನ ಜೊತೆ ದ್ವಂದ್ವ ಯುದ್ಧ ಮಾಡೋಕ್ಕೆ ಅವಕಾಶ ಕೊಡ್ತೀನಿ. ಅಲ್ಲಿಗೆ ಪರಶುರಾಮ ಏನಕ್ಕೆ ಬಂದಿದ್ದಾನೆ ಅನ್ನೋದು ಕನ್ಫರ್ಮ್ ಆಯಿತು. ರಾಮನ ಜೊತೆ ಕಿರಿಕ್ ಮಾಡ್ಕೊಳ್ಳೋದೆ ಅವನ ಇಂಟೆನ್ಷನ್ನು.
ಈಗ ರಾಮ ಹೆದೆ ಏರಿಸಿದ್ರೆ ಇವನ್ ಜೊತೆ ಫೈಟ್ ಮಾಡಬೇಕು, ಏರಿಸದೇ ಇದ್ರೆ ತನ್ನ ಶಕ್ತಿಗೆ ಅಪಮಾನ. ಅಷ್ಟರಲ್ಲಿ ದಶರಥ ಮಧ್ಯೆ ಬಾಯಿ ಹಾಕ್ತಾನೆ. ಪರಶುರಾಮನ ಅರ್ಧ ಚರಿತ್ರನ ನಾಲ್ಕೇ ಮಾತಲ್ಲಿ ಹೇಳ್ಬಿಡ್ತಾನೆ. ಸಹಸ್ರಾಕ್ಷೇ ಪ್ರತಿಜ್ಞಾಯ ಶಸ್ತ್ರಂ ನಿಕ್ಷಿಪ್ತವಾನಸಿ, ಇಂದ್ರನ ಮುಂದೆ ಆಯುಧಗಳನ್ನು ತ್ಯಜಿಸಿ ಪ್ರತಿಜ್ಞೆ ಮಾಡಿದೀಯ. ಕಾಶ್ಯಪಾಯ ವಸುಂಧರಾಂ ದತ್ವ, ಕಾಶ್ಯಪನಿಗೆ ನೀನು ಗಳಿಸಿದ್ದ ಜಾಗನೆಲ್ಲ ದಾನ ಕೊಟ್ಟಿದೀಯ. ಎಲ್ಲ ಬಿಟ್ಟು ಮಹೇಂದ್ರಕೃತಕೇತನಃ, ಮಹೇಂದ್ರ ಪರ್ವತದನ್ನು ನೆಲೆಸಿ ಧ್ಯಾನ ಮಾಡ್ಕೊಂಡಿದೀಯ. ಆದರೆ ಈಗ ನೋಡಿದರೆ ಮಮ ಸರ್ವನಾಶಾಯ ಸಂಪ್ರಾಪ್ತ ಅಸ್ತ್ವಂ ಮಹಾಮುನೆ, ನನ್ನ ಕುಟುಂಬನೇ ಸರ್ವನಾಶ ಮಾಡಕ್ಕೆ ಬಂದಿದೆಯಲ್ಲ. ನಚ ಏಕಸ್ಮಿನ್ ಹತೇ ರಾಮೆ ಸರ್ವೇ ಜೀವಾಮಹೇ ವಯಂ, ನೀನು ರಾಮನೊಬ್ಬನನ್ನ ಕೊಂದರೆ ನಾವ್ಯಾರೂ ಉಳಿಯೋದಿಲ್ಲ ಅಂತ ಗೋಳಾಡ್ತಾನೆ. ಆದರೆ ಪರಶುರಾಮ ಅವನ ಕಡೆ ನೋಡೋದು ಇಲ್ಲ. ರಾಮನಿಗೆ ಹೇಳ್ತಾನೆ, ಈ ಎರಡು ಧನಸ್ಸುಗಳು ಶ್ರೇಷ್ಠ, ದಿವ್ಯ ಮತ್ತು ಲೋಕವಿಖ್ಯಾತ. ಇದನ್ನ ವಿಶ್ವಕರ್ಮ ಮಾಡಿದ್ದು. ನೀನು ಮುರಿದಿರೋ ಧನಸ್ಸು ತ್ರಿಪುರಾಸುರನನ್ನ ನಾಶ ಮಾಡಕ್ಕೆ ಹೊರಟಿದ್ದ ತ್ರಯಂಬಕ, ಅಂದರೆ ಮೂರು ಕಣ್ಣಿರೋ ಶಿವನಿಗೆ ದೇವತೆಗಳು ಕೊಟ್ಟಿದ್ದು. ಈಗ ಇಲ್ಲಿರೋದು ವೈಷ್ಣವ ಧನಸ್ಸು, ಶಿವಧನಸ್ಸಿಗೆ ಸರಿಸಮವಾದ್ದು. ಇದನ್ನ ವಿಷ್ಣು ಭಾರ್ಗವ ಕುಲದ ರುಚೀಕನಿಗೆ ಕೊಟ್ಟ. ಅವನಿದನ್ನ ಅಪ್ರತಿಮ ಶೂರನಾದ ನನ್ನ ತಂದೆ ಜಮದಗ್ನಿಗೆ ಕೊಟ್ಟ. ನೀನು ಅದರ ಹೆದೆ ಏರ್ಸು ಅಂತಾನೆ. ಈ ಮಾತೆಲ್ಲ ಹೇಳುವಾಗ ಪರಶುರಾಮ ದಶರಥನಿಗೆ ಬೇಕು ಬೇಕು ಅಂತಲೇ ಅವಮಾನ ಮಾಡ್ತಾ ಇರ್ತಾನೆ. ಆ ಉದ್ದೇಶ ರಾಮನಿಗೆ ಎದ್ದು ಕಾಣುತ್ತೆ. ಇವನಿಗೂ ಅದಕ್ಕೆ ತಕ್ಕಂಗೆ ಎದುರುತ್ತರ ಕೊಡಬೇಕು ಅನ್ಸುತ್ತೆ. ಆದರೆ ಅಪ್ಪ ಇದಾನಲ್ಲ ಜೊತೆಗೆ. ಪಿತುಗೌರವಾತ್ ಯಂತ್ರಿತ ಕಥಃ, ಮಾತಿನ ಮೇಲೆ ಹತೋಟಿ ಇಟ್ಕೊಂಡು ಕಂಟ್ರೋಲ್ ಇಟ್ಕೊಂಡು ಹೇಳ್ತಾನೆ, ನಿನ್ನ ತಂದೆನ ಕೊಂದವ್ರ ಮೇಲಿನ ಕೋಪಕ್ಕೆ ಇಡೀ ಕ್ಷತ್ರಿಯ ಕುಲಕ್ಕೆ ಕೊಡಲಿ ಏಟುಕೊಟ್ಟು ಪಿತು ಅನೃಣ್ಯಂ ಅಸ್ಥಿತಂ, ಪಿತೃಋಣದಿಂದ ಪಾರಾಗಿದ್ದೀರಿ. ಈಗ ಅದ್ಯಮೇ ತೇಜ ಪರಾಕ್ರಮಂ ಪಶ್ಯ, ನಿಮಗೆ ಈಗ ನನ್ನ ಪರಾಕ್ರಮ ಏನು ಅಂತ ತೋರಿಸ್ತೀನಿ ಅಂತಾನೆ. ಈ ಮಾತು ಹೇಳ್ತಾ ಇರೋ ಉದ್ದೇಶ ಏನು ಗೊತ್ತಾ? ನಿಮ್ಮಪ್ಪನಿಗೋಸ್ಕರ ಆದರೆ ಎಂಥ ರಿಸ್ಕ್ ಆದರೂ ತಗತೀಯ, ಇನ್ನೊಬ್ಬರ ಅಪ್ಪ ಅಂದರೆ ಅವಮಾನ ಯಾಕೆ ಮಾಡ್ತೀಯ ಅಂತ. ಅಪ್ಪ ಅಮ್ಮನಿಗೆ ಗೌರವ ಕೊಡಬೇಕು ಅನ್ನೋ ಮಾತಿನ ಅರ್ಥ ಹೆತ್ತು ತಂದೆ ತಾಯಿನ ಮಾತ್ರ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಲ್ಲ, ನಮ್ಮ ಸುತ್ತಮುತ್ತ ಇರೋರನ್ನ ಅದೇ ದೃಷ್ಟಿಯಿಂದ ನೋಡಬೇಕು ಅಂತ ತಾತ್ಪರ್ಯ. ಅದನ್ನು ಮಾಡದೆ ಧಿಮಾಕ ಮಾಡ್ತಾ ಇರೋ ನಿನಗೆ ನನ್ನ ಶಕ್ತಿ ನೋಡಬೇಕು ಅನ್ನೋದು ತಾನೇ ಆಸೆ, ಬಾ ತೋರಿಸ್ತೀನಿ ಅಂತಾನೆ ರಾಮ. ಕ್ರುದ್ಧ ಭಾರ್ಗವಸ್ಯ ಹಸ್ತಾತ್ ಶರಾಸನಂ ಶರಂಚ ಪ್ರತಿಜಗ್ರಾಹ, ಪರಶುರಾಮನ ಕೈಲಿದ್ದ ಬಿಲ್ಲು ಬಾಣ ಎರಡನ್ನೂ ಲಘು ಪರಾಕ್ರಮ ರಾಘವ ಥಟ್ ಅಂತ ಇಸ್ಕತಾನೆ ರಾಮ. ಇಸ್ಕೊಂಡು ಆರೋಪ್ಯಸ್ಯ ಧನೂರಾಮ ಶರನ್ ಸಜ್ಜಂ, ಹೆದೆ ಏರಿಸಿ ಬಾಣ ಹೂಡಿ ರೆಡಿ ಮಾಡ್ದ. ಅದೇ ಕೋಪದಲ್ಲಿ ಕೇಳ್ತಾನೆ, ನೀನು ಬ್ರಾಹ್ಮಣ, ಮೇಲಾಗಿ ವಿಶ್ವಾಮಿತ್ರರು ನಿನ್ನ ಮೇಲೆ ಗೌರವ ಇಟ್ಕೊಂಡಿದ್ದಾರೆ, ಈ ಎರಡು ಕಾರಣಕ್ಕೆ ಮಾತ್ರ ನೀನು ನನ್ನ ಪಾಲಿಗೆ ಪೂಜ್ಯನೀಯ ಆಗಿದೀಯ. ಅದೇ ಕಾರಣಕ್ಕೆ ತೇ ಪ್ರಾಣಹರಂ ಶರಂ ಮೋಕ್ತುನ ಶಕ್ತಃ, ನಿನಗೆ ನಾನು ಬಾಣ ಬಿಡಲ್ಲ, ಬಟ್ ಎತ್ತಿರೋ ಬಾಣನ ಕೆಳಗಿಳಿಸ್ಬಾರ್ದು. ಅದು ಅಲ್ಲದೆ ಇದಂಥ ಬಾಣ ಪುರಪುಂಜಯ, ಶತ್ರುಗಳ ಊರನ್ನ ನಾಶ ಮಾಡುತ್ತೆ, ಅಥವಾ ಬಲದರ್ಪ ವಿನಾಶಾಯ, ಅಹಂಕಾರ ಧಿಮಾಕುನ ನಾಶ ಮಾಡುತ್ತೆ. ಸೊ ನಿಂಗೆ ಒಂದು ಆಪ್ಷನ್ ಕೊಡ್ತೀನಿ, ಒಂದು ಓಡಾಡ್ತಾ ಇರೋ ಶಕ್ತಿ ಇಲ್ಲವಾಗಿಸ್ತೀನಿ, ಅಥವಾ ತಪೋಬಲದಿಂದ ನೀನು ಸಂಪಾದಿಸಿರೋ ಪುಣ್ಯಲೋಕಗಳನ್ನ ಇಲ್ಲವಾಗಿಸ್ತೀನಿ. ಯದ್ ಇಚ್ಛಾಸಿ ಹನಿಷ್ಯಾಮಿ, ನೀನು ಯಾವುದು ಓಕೆ ಮಾಡ್ತೀಯೋ ಅದನ್ನು ನಾಶ ಮಾಡ್ತೀನಿ, ಏನು ಮಾಡಲಿ ಅಂತ ಕೇಳ್ತಾನೆ ರಾಮ. ಅವನ ಮಾತಲ್ಲಿದ್ದ ರೋಷ ಕೋಪ ನೋಡಿ ಲೋಕೆ ಜಡೀಕೃತೆ, ಜಗತ್ತೇ ನಿಶ್ಚಲವಾಗೋಯ್ತು. ಜಾಮದಗ್ನ ರಾಮ ನಿರ್ವೀರ್ಯ, ಪರಶುರಾಮನು ಶಕ್ತಿಹೀನನಾಗೋದ. ರಾಮನ್ನೇ ನೋಡ್ತಾ ಮಂದ ಮಂದಂ ಉವಾಚ, ಮೆತ್ತಿಗೆ ಹೇಳ್ದ ಏನಂತ ಅಂದರೆ, ನಾನು ನಡೆಯೋ ಶಕ್ತಿ ಕಿತ್ಕೋಬೇಡ, ಬದಲಾಗಿ ನಾನು ಸಂಪಾದಿಸಿರೋ ಲೋಕಗಳನ್ನು ನಾಶ ಮಾಡು ಅಂತ. ಯಾಕಂದರೆ ಪರಶುರಾಮನಿಗೆ ಉಳಿದಿದ್ದ ದೊಡ್ಡ ಧರ್ಮ ಅಂದರೆ ಕಾಶ್ಯಪರಿಗೆ ಕೊಟ್ಟ ವಚನ ಪಾಲಿಸೋದು. ಅವನು ಇಡೀ ಭೂಮಿನ ದಾನ ಮಾಡಿದ್ರಿಂದ ಭೂಮಿ ಮೇಲೆ ನೆಲೆಸೋ ಹಾಗಿರಲಿಲ್ಲ. ರಾತ್ರಿ ಆಯಿತು ಅಂದರೆ ಆತ ಮಹೇಂದ್ರ ಪರ್ವತಕ್ಕೆ ಹೋಗಬೇಕಿತ್ತು. ಚಲನಶಕ್ತಿನೇ ಇಲ್ಲ ಅಂದರೆ ಆ ಮಾತನ್ನು ನಿಜ ಮಾಡೋದು ಹೆಂಗೆ? ಅದಕ್ಕೆ ಗತಿಂ ಹಂತುಂ ನಾರ್ಹಸಿ ಅಂತಾನೆ. ಇಲ್ಲಿ ನನಗೇನೋ ಲಾಸ್ ಆಗುತ್ತೆ, ನನಗೆ ಓಡಾಡೋಕ್ಕೆ ಕಷ್ಟ ಆಗುತ್ತೆ ಅಂತಿಲ್ಲ ಪರಶುರಾಮ. ಕೊಟ್ಟ ಮಾತು ಉಳಿಬೇಕು ಅಂದರೆ ಅಟ್ಲೀಸ್ಟ್ ಇಲ್ಲಿಂದ ಮಹೇಂದ್ರ ಪರ್ವತಕ್ಕೆ ಹೋಗಬೇಕಲ್ಲ, ಅದಕ್ಕಾದರೂ ನಡಿಬೇಕಲ್ಲ, ಆ ವಚನ ಪಾಲನೆ ಮಾಡೋಕ್ಕೆ ಪುಣ್ಯ ಲೋಕಗಳನ್ನೇ ನಾಶ ಮಾಡು ಅಂತ ಹೇಳ್ತಾನೆ. ಯಾವ ಪುಣ್ಯ ಫಲದಿಂದ ಅವನಿಗೆ ಅಹಂಕಾರ ಬಂದಿತ್ತೋ ಆ ಲೋಕನೇ ಬೇಡ ಅಂತಿದ್ದಾನೆ ಈಗ. ಅದು ಸರಿ, ಇಷ್ಟೊತ್ತು ಕ್ರುದ್ಧನಾಗಿದ್ದ ಅಗ್ನಿಪರ್ವತದ ಹಾಗಿದ್ದ ಪರಶುರಾಮ ಇದ್ದಕ್ಕಿದ್ದಂಗೆ ಯಾಕೆ ಬೋಡವನಾದ? ಯಾಕಂದ್ರೆ ಅವನಿಗೀಗ ಅಂತ ದರ್ಶನ ಆಯಿತು. ಅಕ್ಷಯಂ ಸುರೇಶ್ವರಂ ಮಧುಹಂತಾರಂ ಪರಂತಪ, ನೀನು ಕ್ಷಯವಿಲ್ಲದವನು, ದೇವತೆಗಳ ಒಡೆಯ, ಮಧುರಾಕ್ಷಸನನ್ನ ಕೊಂದವನು, ಶತ್ರುಗಳನ್ನ ದಹಿಸೋನು. ಯಾರದು? ಸಾಕ್ಷಾತ್ ವಿಷ್ಣು ಅಂತ ಹೇಳ್ತಾ ಇದ್ದಾನೆ ಪರಶುರಾಮ. ಅದು ಯಾವಾಗ ಅರ್ಥ ಆಯಿತು ಇವನಿಗೆ? ಅಸ್ಯ ಧನುಷ ಪರಾಮರ್ಶಾತ್, ನೀನು ಆ ಬಿಲ್ಲಿಗೆ ಹೆದೆ ಏರಿಸ್ತಿದ್ದಂಗೆ ನಂಗೆ ಗೊತ್ತಾಯ್ತು, ಸ್ವಸ್ತಿತೇ ಅಸ್ತು, ನಿನಗೆ ಮಂಗಳವಾಗಲಿ ಅಂತಾನೆ. ಅಲ್ಲಿಗೆ ಅವನ ಧಿಮಾಕು ಕರಗ್ತು, ರಾಮನ ಶ್ರೇಷ್ಠತೆನೂ ಅವನಿಗೆ ಅರ್ಥ ಆಯಿತು. ಅದನ್ನೇ ಪರಶುರಾಮ ನಮಗೂ ಹೇಳ್ತಾ ಇದ್ದಾನೆ. ರಾಮ ಅಂದರೆ ದಶರಥನ ಮಗ ಅಲ್ಲ, ಮಹಾವಿಷ್ಣು ಅಂತ ನಮಗೂ ದರ್ಶನ ಮಾಡಿಸ್ತಾ ಇದ್ದಾನೆ. ಅವನು ಹೇಳ್ತಾನೆ, ತ್ರೈಲೋಕ್ಯನಾಥ, ಮೂರು ಲೋಕಗಳ ಒಡೆಯ ನೀನು, ಎತ್ತಹಂ ವಿಮುಖೀಕೃತ ಇಯಮ್ಮೇ ವ್ರೀಡ ಭವಿತುಂ ನ ಅರ್ಹತಿ. ನಿನ್ನಿಂದ ನಾನು ಸೋತ್ರು ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಅವಮಾನ ಅಂದ್ಕೊಳ್ಳಲ್ಲ, ಬೇಗ ಬಾಣ ಬಿಡು, ನಾನು ಮಹೇಂದ್ರ ಪರ್ವತಕ್ಕೆ ಹೊರಟು ಹೋಗ್ತೀನಿ ಅಂತಾನೆ. ಆಗ ರಾಮೋ ದಶರಥಿ ಶ್ರೀಮಾನ್ ಚಿಕ್ಷೇಪ ಶರಮುತ್ತಮಂ, ರಾಮ ಬಾಣ ಪ್ರಯೋಗ ಮಾಡ್ತಾನೆ. ಪರಶುರಾಮನ ಕಣ್ಣೆದುರೆ ಅವನು ಗಳಿಸಿದ್ದ ಅಷ್ಟೂ ಲೋಕಗಳು ನಾಶ ಆಗ್ತವೆ. ಅಲ್ಲಿಂದ ಪರಶುರಾಮ ಮಹೇಂದ್ರ ಪರ್ವತದ ಕಡೆ ಹೋಗ್ತಾನೆ. ಅವನು ಹೋದ್ಮೇಲೆ ಕವಿದಿದ್ದ ಕತ್ತಲೆ ಎಲ್ಲ ಮಾಯಾಗಿ ಎಲ್ಲೆಲ್ಲೂ ಬೆಳಕು ಹರಡುತ್ತೆ. ಅವನು ಹೋದ್ಮೇಲೆ ರಾಮ ತನ್ನ ಕೈಲಿದ್ದ ಬಾಣನ ವರುಣದೇವನಿಗೆ ಕೊಡ್ತಾನೆ. ಸಿಕ್ಕಿದ್ದೇ ಚಾನ್ಸ್ ಅಂತ ಇಟ್ಕೋಬೋದಿತ್ತಲ್ವ ರಾಮ ಅದನ್ನು.
ಯಾವುದು ತನ್ನದಲ್ವೋ ಅದು ತನ್ನ ಹತ್ರ ಇರ್ಕೂಡ್ದು. ಹಂಗಂತ ಎಂಥೆಂಥವ್ರಿಗೂ ಅದು ಸಿಗೋ ಥರನೂ ಆಗಬಾರ್ದು ಅಲ್ವಾ? ಅದ್ರ ಬೆಲೆ ಗೊತ್ತಿರೋರ ಹತ್ರ ಮಾತ್ರ ಆಯಾ ವಸ್ತುಗಳು ಇರಬೇಕು. ಅಂಥವ್ರು ಯಾರು? ವರುಣ, ಜಲದೇವತೆ. ಆತನ ಕೈಗೆ ಸಸಾಯಕಂ ಬಾಣದ ಸಮೇತ ಕೊಡ್ತಾನೆ. ಇದೇ ಥರ ಮುಂದೆ ತನಗೋಸ್ಕರ ಅಂತ ಪುಷ್ಪಕ ವಿಮಾನನೇ ರಾವಣನ ತಮ್ಮ ಗಿಫ್ಟ್ ಥರ ಕೊಟ್ಟು ಕಳಿಸ್ತಾನೆ. ಅದನ್ನು ಇಟ್ಕೊಳ್ಳಲ್ಲ ರಾಮ. ಇಷ್ಟಾದ್ಮೇಲೆ ಈಗ ರಾಮನೇ ಹೀರೋ ಆಗ್ಬಿಟ್ಟ. ದಶರಥ ಗಡುಗಡ ನಡುಗ್ತಾ ಇದ್ದಾಗ ರಾಮ ಧೈರ್ಯವಾಗಿ ಸವಾಲಿನ ಎದುರು ನಿಂತಿದ್ದ. ಇದನ್ನ ನೋಡಿದ ಸೇನೆ ಈಗ ದಶರಥನ ಸೈಡಿಗೆ ತಳ್ಳಿ ರಾಮನಿಗೆ ಮರ್ಯಾದೆ ಕೊಡೋ ಚಾನ್ಸ್ ಇರುತ್ತೆ ಅಲ್ವಾ? ಅದಕ್ಕೆ ಆಸ್ಪದ ಕೊಡಲ್ಲ ನಮ್ಮ ರಾಮ. ಅವನು ಅತಿ ವಿನಮ್ರತೆಯಿಂದ ದಶರಥನ ಹತ್ರ ಹೋಗಿ, ಮಹಾರಾಜ ನೀವು ಆಜ್ಞೆ ಕೊಟ್ಟರೆ ನಾವು ಮುಂದಕ್ಕೆ ಹೋಗೋಣ ಅಂತ ಕೇಳ್ತಾನೆ. ಆಗ ದಶರಥ ರಾಮನ ಪ್ರೀತಿಯಿಂದ ಅಪ್ಕೊಂಡು ಹಣೆಗೆ ಮುತ್ತು ಕೊಟ್ಟು ಖುಷಿ ಪಡ್ತಾನೆ. ನಡೀರಿ ಊರಿಗೆ ಹೋಗೋಣ ಅಂತ. ಅಯೋಧ್ಯೆಗೆ ಬರುತ್ತೆ ಮದುವೆ ದಿಬ್ಬಣ. ಅಯೋಧ್ಯೆ ಜನ ಸಂತೋಷದಿಂದ ರಸ್ತೆಗೆಲ್ಲ ನೀರು ಚೆಲ್ಲಿ ಹೂವು ಹಾಕಿ ಮಂಗಳವಾದ್ಯ ನುಡಿಸ್ತಾ ಸ್ವಾಗತ ಕೋರ್ತಾರೆ. ನವವಧುವರರನ್ನ ಪ್ರೀತಿಯಿಂದ ಅರಮನೆ ಕರ್ಕೊಳ್ತಾರೆ. ಕುಲದೇವತೆ ದೇವಾಲಯಕ್ಕೆ ಕರ್ಕೊಂಡು ಹೋಗಿ ಪೂಜೆ ಸಲ್ಲಿಸ್ತಾರೆ. ಅಲ್ಲಿ ಈ ಹೊಸ ಗಂಡ ಹೆಂಡತಿ ದೊಡ್ಡೋರಿಗೆಲ್ಲ ನಮಸ್ಕಾರ ಮಾಡಿ ಸಂ ಸಂ ಗೃಹಂ ಆಸಾಧ್ಯ ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. ಅಂದರೆ ಈ ಕಾಲದಲ್ಲಿ ಮಕ್ಕಳಿಗೆ ಸಪ್ರೇಟ್ ರೂಮ್ ಕೊಟ್ಟಂಗೆ ಆ ಕಾಲದಲ್ಲಿ ಅವ್ರಿಗೆ ಅಂತ ಒಂದೊಂದು ಮನೆ ಕೊಡ್ತಿದ್ರೋ ಏನೋ. ಮೋಸ್ಟ್ಲಿ ಮದುವೆ ಆದ ಮೇಲಿಂದ ಈ ಹೊಸ ದಂಪತಿಗಳು ಆಲ್ಮೋಸ್ಟ್ ಹೊಸ ಮನೇಲೇ ಜೀವನ ಶುರು ಮಾಡ್ತಾರೆ ಅನಿಸುತ್ತೆ. ಹಿಂಗೆ ಎಲ್ಲರೂ ಖುಷಿಯಾಗಿದ್ದಾಗಲೇ ದಶರಥನಿಗೆ ಯುಧಾಜಿತ್ ಬಂದಿದ್ದ ನೆನಪಾಗುತ್ತೆ. ನಿನ್ನ ಮದುವೆ ಟೈಮಲ್ಲಿ ನಿಮ್ಮ ಮಾವ ಕರಿಯಕ್ಕೆ ಬಂದಿದ್ದ ಕಣಪ್ಪ, ನಂಗೆ ಮರ್ತು ಹೋಗ್ಬಿಟ್ಟಿತ್ತು, ನೀನು ಹೋಗಿ ನಿಮ್ಮ ಮಾವ ನಿಮ್ಮ ತಾತ ಎಲ್ರೂ ಮಾತಾಡ್ಸ್ಕೊಂಡು ಬಾ ಹೋಗಪ್ಪ ಅಂತ ಹೇಳಿ ಕಳಿಸ್ತಾನೆ ಭರತನು. ಆಗ ಭರತ ದಶರಥ ಮತ್ತು ರಾಮ ಹಾಗೂ ತನ್ನ ತಾಯಿ ಪರ್ಮಿಷನ್ ತಗೊಂಡು ಶತ್ರುಘ್ನನ್ನು ಜೊತೆ ಕರ್ಕೊಂಡು ಹೋಗ್ತಾನೆ. ಇಲ್ಲೇ ಆಗಿದ್ದು ಫಸ್ಟ್ ಮಿಸ್ಟೇಕು. ಈಗ ಅಪ್ಪನ ಜೊತೆ ಇದ್ದ ರಾಮ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ರಾಮಸ್ತು ಸೀತಾಯ ಸಾರ್ಧಂ ವಿಜಹಾರ ಬಹುನೃತೂಂ ಮನಸ್ವಿ ತದ್ಗತಸ್ತಸ್ಯ ನಿತ್ಯಂ ಹೃದಯ ಸಮರ್ಪಿತ. ಮನಸ್ವಿ ಅಂದರೆ ವಿವೇಕಿ, ಸೂಕ್ಷ್ಮ ಸಂವೇದನೆ ಇರೋನು. ಇಂಥ ರಾಮ ಸೀತೆಯಲ್ಲೇ ತನ್ನ ಮನಸ್ಸನ್ನು ನೆಟ್ಟು ಅವಳ ಜೊತೆ ಸಂತೋಷವಾಗಿದ್ದ. ಅದು ಅಲ್ಲದೆ ಸೀತಾ ಪಿತೃಕೃತಾಧಾರ ಇತಿ, ಯಾವ ಸೀತೆ ತನ್ನ ತಂದೆ ಒಪ್ಪಿಗೆಯಿಂದ ತನಗೆ ಸಿಕ್ಕಿದ್ಲೋ ಅವಳ ಗುಣಾತ್ ರೂಪಗುಣಾತ್ ಚ ಅಪಿ ಪ್ರೀತಿ ಭೂಯ ಅಭ್ಯವರ್ಧತ. ಗುಣ ರೂಪದಿಂದ ಅವಳ ಮೇಲೆ ಮತ್ತಷ್ಟು ಪ್ರೀತಿ ಹುಟ್ಟಿತ್ತು. ಸೀತೆ ಏನು ಕಮ್ಮಿನ? ಭರ್ತಾ ದ್ವಿಗುಣಂ ಹೃದಯೇ ಪರಿವರ್ತತೆ. ರಾಮ ಅಂದರೆ ಸೀತೆಗೆ ಡಬಲ್ ಪ್ರೀತಿ. ಇಬ್ರು ಹೆಂಗಿದ್ರು ಅಂದರೆ ಅಂತರ್ಜಾತಮಪಿ ವ್ಯಕ್ತಂ ಅಖ್ಯಾತಿ ಹೃದಯಂ ಮೃದ. ಅವರ ಹೃದಯದಲ್ಲಿ ಹುಟ್ಟಿದ ಪ್ರತಿ ಯೋಚನೆ ಕೂಡ ಸ್ಪಷ್ಟವಾಗಿ ಒಬ್ಬರ ಇನ್ನೊಬ್ಬರ ಹೃದಯಗಳಿಗೆ ಅದು ಅರ್ಥ ಆಗಿಬಿಡ್ತಿತ್ತು. ಇವರಿಬ್ರು ಹೆಂಗೆ ಕಾಣ್ತಾ ಇದ್ರು ಅಂದರೆ ವಿಭು ಅಮರೇಶ್ವರ ವಿಷ್ಣು ಶ್ರೇಯ, ಲಕ್ಷ್ಮೀದೇವಿ ಜೊತೆ ಮಹಾವಿಷ್ಣು ಇದ್ದಂಗಿದ್ರು.
ಈ ಮಾತು ಹೇಳೋ ಮೂಲಕ ರಾಮಾಯಣದ Balakanda ಮುಗೀತು. ಮುಂದೆ Ayodhya Kanda ಶುರುವಾಗುತ್ತೆ. ಆಗ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ತನಕ ಯಾರ್ಯಾರು ಈ ಸೀರೀಸ್ ನೋಡಿದಿರೋ ನೀವು ಇದನ್ನು ಇನ್ನೊಂದಷ್ಟು ಜನಕ್ಕೆ ತೋರಿಸಿ. ಇದರಲ್ಲಿ ಏನು ತಪ್ಪಿದೆ, ಎಲ್ಲಿ ತಿದ್ಕೊಳ್ಳೋಕೆ ಅವಕಾಶ ಇದೆ ಅಂತ ದಯವಿಟ್ಟು ನನಗೆ ಹೇಳಿ. ಆದಷ್ಟು ಬೇಗ ನೆಕ್ಸ್ಟ್ ಸೀಸನಲ್ಲಿ ಸಿಗೋಣ. ಮತ್ತೆ ರಾಮಾಯಣದ ಬಗ್ಗೆ ಮಾತಾಡೋಣ. ಪ್ರತಿ ಶ್ಲೋಕದ ಅರ್ಥ ಮಹತ್ವ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಮತ್ತೆ ಸಿಗೋಣ. ನಮಸ್ಕಾರ.